ಡಾಕ್ಟರ್ ಅಂಜನಮೂರ್ತಿ, ಸಹಾಯಕ ಪ್ರಾಧ್ಯ ಪ್ರಾಧ್ಯಾಪಕರು, ಪ್ರಾಚೀನ ಇತಿಹಾಸ ಮತ್ತು ಪುರಾತತ್ವ ಅಧ್ಯಯನ ವಿಭಾಗ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ. ಇಂದಿನ ವಿಷಯ ಬಂದು ಭಾರತೀಯ ಸಂಸ್ಕೃತಿ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಈ ಭಾರತೀಯ ಸಂಸ್ಕೃತಿ ಪರಂಪರೆ ಅನ್ನೋದು ಪ್ರಾಚೀನ ಕಾಲದಿಂದಲೂ ಬೆಳೆದು ಬಂದಂತಹ ಒಂದು, ಯಾವುದೇ ಒಂದು ಸಂಸ್ಕೃತಿ ಪ್ರಾಚೀನ ಕಾಲದಿಂದಲೂ ಮಾನವ ಹುಟ್ಟಿನಿಂದ ತನ್ನ ಆಚಾರ ವಿಚಾರ ರೂಢಿ ಸಂಪ್ರದಾಯಗಳು ಏನು ಆಚರಿಸ್ಕೊಂಡು ಬಂದೋ ಅದನ್ನೇ ಸಂಸ್ಕೃತಿ ಅಂತ ನಾವು ಕರಿತೀವಿ. ಅಂದರೆ ಸಂಸ್ಕೃತಿ ಎಂಬ ಪದವು ಸಂಸ್ಕೃತಿ ಸಮ್ಯಕ್ಯ ಕೃತಿ ಪ ಎಂಬ ಪದದಿಂದ ಬಂದಿದೆ. ಸಮ್ಯಕ್ಯ ಕೃತಿಯು, ಈ ಸಮ್ಯಕ್ಯ ಕೃತಿ ಎಂದರೆ ಒಳ್ಳೆಯ ಕಾರ್ಯ, ಕೆಲಸ ಎಂದು ಅರ್ಥ, ಸಂಸ್ಕಾರ ಎಂದು ಅರ್ಥ, ಸುಧಾರಿಸುವುದು, ಹದವಾಗಿಸುವುದು ಎನ್ನುವುದರ್ಥ. ಇಂಗ್ಲೀಷ್ನಲ್ಲಿ ಇದನ್ನು ಕಲ್ಚರ್ ಅಂತ ಕರೀತಾರೆ. ಲ್ಯಾಟಿನ್ ಭಾಷೆಯ ಕಲ್ಚರ್ ಎಂಬ ಪದದಿಂದ ಬಂದಿದೆ. ಲ್ಯಾಟಿನ್ ಭಾಷೆ ಇದಕ್ಕೆ ಭೂಮಿಯನ್ನು ಸಾಗುವಳಿ ಮಾಡುವುದು ಎಂಬ ಅರ್ಥವಿದೆ. ಅಂದರೆ ಭಾರತದ ಪ್ರಾಚೀನ ಸಂಸ್ಕೃತಿ ಪ್ರಾರಂಭವಾಗಿದ್ದು ಹರಪ್ಪನ್ ನಾಗರಿಕತೆಯಿಂದ. ಈ ಸಂಸ್ಕೃತಿಯನ್ನು ನಾವು ನಾಗರಿಕತೆ ಅಂತಲೂ ಕರಿತೀವಿ. ಅಂದರೆ ಭಾರತೀಯ ಪರಂಪರೆ ಏನು, ಪ್ರಾಚೀನ ಭಾರತದಲ್ಲಿದ್ದಂತಹ ಈ ನಾಗರಿಕತೆಯ ಪಾರಂಪರೆ ನಾವು ನೋಡೋದಾದರೆ ಸಿಂಧೂ ನದಿಯ ದಡದಲ್ಲಿ ಸಿಂಧೂ ಸಂಸ್ಕೃತಿ ಪ್ರಾರಂಭವಾಗುತ್ತದೆ. ಸಿಂಧೂ ನದಿಯ ದಡದಲ್ಲಿ ಸಿಂಧೂ ಸಂಸ್ಕೃತಿಯ ಕಲ್ಚರ್ ಅನ್ನೋದು ಪ್ರಾರಂಭವಾಗುತ್ತದೆ. ಪ್ರಮುಖವಾಗಿ ಈ ಸಿಂಧೂ ನಾಗರಿಕತೆಯ ಕಲ್ಚರ್ ನಾವು ನೋಡೋದಾದರೆ ಅಲ್ಲಿದ್ದಂತಹ ಒಂದು ನಗರ ಯೋಜನೆ ಆಗಿರ್ಬೋದು, ಅಲ್ಲಿದ್ದಂತಹ ಕಟ್ಟಡಗಳಾಗಿರ್ಬೋದು, ಒಳಚರಂಡಿ ವ್ಯವಸ್ಥೆ, ಏನಿವತ್ತು ಸ್ನಾನದ ಕೊಳ ಆಗಿರ್ಬೋದು, ಸಾರ್ವಜನಿಕ ಉಗ್ರಾಣಗಳಾಗಿರ್ಬೋದು, ಆಭರಣಗಳಾಗಿರ್ಬೋದು, ಆಹಾರ ಆಗಿರ್ಬೋದು, ಸಾಮಾಜಿಕ ಜೀವನ, ಈ ರೀತಿಯಾಗಿ ಸಿಂಧೂ ಕಲ್ಚರ್ ಭಾರತೀಯ ಸಂಸ್ಕೃತಿ ಪ್ರಾರಂಭವಾಗಿದ್ದು ಸಿಂಧು ಸಂಸ್ಕೃತಿಯಿಂದ ಪ್ರಾರಂಭವಾಗುತ್ತದೆ. ಈ ಪ್ರಾರಂಭವಾದಂತಹ ಅಂದಿನ ಜನರು ಅವರ ಆಚಾರ ವಿಚಾರ ರೂಢಿ ಸಂಪ್ರದಾಯಗಳು ವೇಷಭೂಷಣಗಳು ಇವೆಲ್ಲವನ್ನು ಸಹ ನಾವು ಸಂಸ್ಕೃತಿ ಅಂತ ಕರಿತೀವಿ. ಅದೇ ರೀತಿಯಾಗಿ ಅವರು ಸಿಂಧೂ ಸಂಸ್ಕೃತಿಯ ಜನರು ಪ್ರಮುಖವಾಗಿ ಸಮಾಜದಲ್ಲಿ ಇನ್ನೊಂದು ಪುರೋಹಿತ ವರ್ಗ ಒಂದಿತ್ತು, ಕಾರ್ಮಿಕ ವರ್ಗ ಒಂದಿತ್ತು, ವಿದ್ಯಾವಂತ ವರ್ಗವಿತ್ತು, ವ್ಯಾಪಾರಿ ಕಸಬುದಾರ ವರ್ಗ, ನಾಲ್ಕು ಭಾಗಗಳಾಗಿ ವಿಂಗಡಿಸಿದ್ರು. ಈ ಸಂ ಯಾವುದೇ ಒಂದು ಸಂಸ್ಕೃತಿ ಅದು ಪ್ರಮುಖವಾಗಿ ನಾಲ್ಕು ಆಧಾರ ಸ್ತಂಭಗಳನ್ನು ಒಳಗೊಂಡಿರುತ್ತದೆ. ಧರ್ಮ, ಅರ್ಥ, ಕಾಮ, ಮೋಕ್ಷ. ಈ ಒಂದು ಸಂಸ್ಕೃತಿ, ಈ ನಾಲ್ಕು ಒಂದು ಸಂಸ್ಕೃತಿಯ ಆತ್ಮವಿದ್ದಂತೆ ಈ ನಾಲ್ಕು ಅಂಶಗಳು. ಈ ಸಿಂಧೂ ಸಂಸ್ಕೃತಿಯನ್ನು ನಾವು ನೋಡೋದಾದ್ರೆ ಉಡುಪುಗಳು ಅಂದರೆ ಸಿಂಧೂ ಜನರು ಅವತ್ತು ಹತ್ತಿ ಬಟ್ಟೆಯಿಂದ ಧರಿಸ್ತಿದ್ರು. ಮೇಲು ಹೊದಿಕೆಗಳು, ಕೆಳ ಹೊದಿಕೆಗಳು, ಸ್ತ್ರೀಯರು ಪುರುಷರು ಅಂದರೆ ಸ್ತ್ರೀಯರು ಲಂಗವನ್ನು, ಪುರುಷರು ಧೋತಿಯನ್ನು ಉಡುತ್ತಿದ್ದರು. ಇದನ್ನು ಮಡಿಕೆಯೊಂದರಲ್ಲಿ ಹತ್ತಿಯ ಶಾಲು ಒಂದರ ಆಭರಣಗಳು ಸುತ್ತಿಟ್ಟಿರುವುದು ನಮಗೆ ತಿಳಿದು ಬರುತ್ತೆ. ಆಭರಣಗಳು ಅವತ್ತು ಸಿಂಧೂ ಜನರು ಆಭರಣ ಪ್ರಿಯರಾಗಿದ್ದರು. ಪುರುಷರು ಮತ್ತು ಮಹಿಳೆಯರಿಬ್ಬರು ಸಹ ಆಭರಣ ಪುರುಷರಾಗಿದ್ದರು. ಅವರು ಸ್ತ್ರೀಯರು ತಲೆಬಂದಿ, ಕಂಠಿಹಾರ, ಕತ್ತಿನ ಸರ, ಕಿವಿಯೋಲೆ, ಉಂಗುರ, ಮೂಗುತಿ, ಕೈಬಳೆ, ಡಾಬು, ಪಟ್ಟಿಗಳು, ಗಂಡಸರು ಕೈ ಕಡಗ, ಉಂಗುರಗಳನ್ನು ಧರಿಸ್ತಿದ್ರು. ಚಿನ್ನ, ಬೆಳ್ಳಿ, ತಾಮ್ರ ಆಭರಣವು ಅಮೂಲ್ಯವಾದಂತಹ ಆಭರಣಗಳನ್ನು ಇವರು ಧರಿಸ್ತಿದ್ರು. ಸ್ತ್ರೀಯರು ಸಹ ಅಲಂಕಾರ ಪ್ರಿಯರಾಗಿದ್ದರು. ಸುಗಂಧ ಪರಿಮಳ ಬರುವಂತಹ ದ್ರವ್ಯಗಳನ್ನು ಬಳಸಿದ್ರು ಹರಪ್ಪನ್ ಜನರು. ಇದು ಇವರ ಆಚಾರ ಅಂದರೆ ಸುಂದರವಾಗಿ ಕೇಶ ಅಲಂಕಾರ ಮಾಡ್ಕೊಳ್ತಿದ್ರು. ಇವತ್ತೇನು ಮಾಡ್ರನ್ ಮಹಿಳೆಯರು ಯಾವ ರೀತಿಯಾದಂಥ ಕೇಶ ಅಲಂಕಾರ ಮಾಡ್ಕೊಳ್ತಿದ್ರು, ಅದೇ ರೀತಿಯಾದಂಥ ಅಲಂಕಾರ ಸಿಂಧೂ ಜನರ ಜನಾಂಗದ ಮಹಿಳೆಯರು ಸಹ ಮಾಡ್ಕೊಳ್ತಿದ್ರು. ಅವರು ನೃತ್ಯ ಭಂಗಿಲಿರುವಂಥ ಒಬ್ಬ ಹುಡುಗಿಯ ಒಬ್ಬಳ ಕುದುರೆ ಬಾಲದ ಹಿಡಿದ ರೀತಿ, ಜಡೆ ಹಾಕಿದ ರೀತಿ, ಅಂದರೆ ಕುದುರೆ ಬಾಲ ಯಾವ ರೀತಿ ಆಗಿದೆ ಆ ರೀತಿಯಾದಂಥ ಜಡೆ ಹಾಕಿದಂಥ ರೀತಿ ಇದಕ್ಕೆ ಸಾಕ್ಷಿಯಾಗಿದೆ. ಈ ರೀತಿಯಾಗಿ ಆಹಾರ, ಅವರ ಸಿಂಧೂ ಜನರ ಸಂಸ್ಕೃತಿಯ ಆಹಾರ ನಾವು ನೋಡೋದಾದ್ರೆ ಗೋಧಿ, ಬಾರ್ಲಿ, ನವಣೆ, ಭತ್ತ, ಖರ್ಜೂರ, ಬಟಾಣಿ, ತರಕಾರಿ, ಹಾಲು ಹಾಗೂ ಮೀನು, ಗೋವುಗಳು, ಕೋಳಿ, ಹಂದಿ, ಮಾಂಸಗಳು ಅವರ ಆಹಾರದ ಮುಖ್ಯವಾಗಿತ್ತು. ಈ ರೀತಿಯಾಗಿ ಸಸ್ಯಾಹಾರಿಗಳು ಆಗಿದ್ರು, ಮಾಂಸಾಹಾರಿಗಳು ಸಹ ಆಗಿದ್ರು. ಇನ್ನು ಆಟದ ಸಾಮಾನುಗಳು ಅವತ್ತು ಏನು ಮಕ್ಕಳಿಗೆ ಆಡಲು ವಿವಿಧ ಮಣ್ಣಿನ ಬೊಂಬೆಗಳು, ಬಟ್ಟೆಯ ಬೊಂಬೆಗಳು, ಗೋಲಿಗಳು, ತಳ್ಳುವ ಜೇಡಿ ಮಣ್ಣಿನಿಂದ ಮಾಡಿದಂತಹ ಚಕ್ರ ಇರುವಂಥ ಗಾಡಿಗಳಾಗಿರ್ಬೋದು, ಕೋತಿ, ಅಕ್ಕಿ, ನಾಯಿ, ಬೆಕ್ಕಿನ ಬೊಂಬೆಗಳು ತಯಾರಿಸ್ತಿದ್ರು. ಜೇಡಿ ಮಣ್ಣಿನಿಂದ ನಾನು ಅವಾಗಲೇ ಹೇಳಿದೆ, ಆ ಜೇಡಿ ಮಣ್ಣನ್ನೇ ಆಟದ ತಯಾರಿಕೆಯ ಸಾಮಗ್ರಿಗಳಾಗಿ ಬಳಸ್ಕೊಳ್ತಿದ್ರು. ಅವತ್ತು ಅವರ ಮನೋರಂಜನೆಗಾಗಿ ಸಿಂಧೂ ಜನರಿಗೆ ಒಳಾಂಗಣ ಮತ್ತು ಹೊರಾಂಗಣ ಆಟಗಳ ಪರಿಚಯವಿತ್ತು, ಹಾಡುಗಾರಿಕೆ ಇತ್ತು, ನೃತ್ಯ, ಪಗಡೆ, ಗೋಲಿ ಆಟ, ಚದುರಂಗದ ಆಟ, ಚೌಕಾಬಾರ, ಗೋಳಿ ಗುಳಿ ಕಾಳಗ, ಅಕ್ಕಿ ಕಾಳಗ, ರಥದ ಕಾಳಗ, ಓಟೆ, ಬೇಟೆಯಾಡುವಂತಹ ಅವರ ಪ್ರಮುಖ ಮುಖ್ಯ ಮನೋರಂಜನೆಗಳಾಗಿದ್ದವು. ಇನ್ನು ಅನೇಕ ರೀತಿಯಲ್ಲಿ ಅವರ ಕಲ್ಚರಲ್ ನಾವು ಸಿಂಧೂ ಜನರು, ಕೊಳದ ಜನರು ವಿವಿಧ ರೀತಿಯಾದಂತಹ ಅವರು ತಮ್ಮದೇ ಆದಂಥ ಧಾರ್ಮಿಕ ಜೀವನವನ್ನು ರೂಢಿಸ್ಕೊಂಡಿದ್ರು. ಅವರು ಮಾತೃ ಪ್ರಧಾನ ಕುಟುಂಬವಾಗಿತ್ತು. ಮಾತೃ ಪ್ರಧಾನ ಭೂದೇವತೆಯನ್ನು ಆರಾಧನೆ ಮಾಡ್ತಿದ್ರು, ಪಶುಪತಿಯನ್ನು ಸಹ ಪೂಜಿಸ್ತಿದ್ರು, ಆದರೆ ಮಾತೃದೇವತೆಯನ್ನು ಆರಾಧನೆ ಮಾಡ್ತಿದ್ರು. ಈ ರೀತಿಯಾಗಿ ನಾವು ಅವರ ಶವ ಶವ ಸಂಸ್ಕಾರ ಪದ್ಧತಿಯಲ್ಲಿ ನಾವು ನೋಡ್ಬೋದು, ಮೂರು ರೀತಿಯಲ್ಲಿದೆ. ಸತ್ತ ದೇಹವನ್ನು ಪ್ರಾಣಿ ಪಕ್ಷಿಗಳಿಗೆ ಆಹಾರವಾಗಿಟ್ಟು ನಂತರ ಉಳಿದ ಮೂಳೆಗಳನ್ನು ಆಂಶಿಕ ಶವ ಸಂಸ್ಕಾರ ಪದ್ಧತಿ, ಶವವನ್ನು ಪೂರ್ಣವಾಗಿ ಹೂಳುವ ಪದ್ಧತಿ, ಸುಡುವ ಪದ್ಧತಿ, ಈ ಮೂರು ಪದ್ಧತಿಯನ್ನು ಇಟ್ಟು. ಇಂತಹ ಸಂಪದ್ಭರಿತವಾದಂತಹ ಸಂಸ್ಕೃತಿ, ಯಾವುದೇ ಒಂದು ಸಂಸ್ಕೃತಿ ಮೇಲೆ ಮತ್ತೊಂದು ಸಂಸ್ಕೃತಿ, ಮತ್ತೊಂದು ಧರ್ಮ ದಾಳಿ ಮಾಡಬೇಕಾದ್ರೆ ಮುಖ್ಯವಾಗಿ ಇಲ್ಲಿ ಸಂಪದ್ಭರಿತವಾಗಿತ್ತು. ಈ ರೀತಿಯಾದಂತಹ ಪ್ರಾಚೀನ ಕಾಲದಲ್ಲಿ ಮೌರ್ಯರ ಕಾಲದಲ್ಲಾಗಿರ್ಬೋದು, ಗುಪ್ತರ ಕಾಲದಲ್ಲಾಗಿರ್ಬೋದು, ಬ್ಯಾಕ್ಟೀರಿಯಾ ಬ್ಯಾಕ್ಟೀರಿಯನ್ನರು, ಹೂಣರು, ಸೈಬೀರಿಯನ್ನರು, ಗ್ರೀಕರು ಮೊದಲಾದವರು ದಾಳಿ ಮಾಡೋಕ್ಕೆ ಮುಖ್ಯವಾಗಿ ಕಾರಣ ಏನಪ್ಪ ಅಂದರೆ ಪ್ರಾಚೀನ ಭಾರತದಲ್ಲಿದ್ದಂಥ ಸಂಪತ್ತು. ಇಲ್ಲಿನ ಸಂಪತ್ತೆಲ್ಲ ದೋಚ್ಕೊಂಡು ಹೋಗೋದೇ ಅವರ ಮುಖ್ಯ ಕರ್ತವ್ಯವಾಗಿತ್ತು. ಈ ರೀತಿಯಾಗಿ ಬಂದಂತಹ ಇವರು ಮಧ್ಯಯುಗೀನ ಕಾಲದಲ್ಲಿ ಮೊಘಲರು ದಾಳಿ ಮಾಡ್ತಾರೆ. ಮೊಘಲರು ಸಂಸ್ಕೃತಿ, ಕೆಲವರು ಮೊಘಲರ ಕಾಲದಲ್ಲಿ ದಾಳಿ ಮಾಡಿದ ಸಂದರ್ಭದಲ್ಲಿ ಈ ಮೊಘಲರು ಏನು ಭಾರತದ ಮೇಲೆ ದಾಳಿ ಮಾಡುವ ಮೂಲಕ ಈ ಭಾರತ ಸಂಸ್ಕೃತಿಯನ್ನು ಹಾಳು ಮಾಡಿದ್ರು. ಹಾಳಾದರೂ ಸಹ ಯಾವುದೇ ಕಾರಣಕ್ಕೂ ಭಾರತೀಯ ಸಂಸ್ಕೃತಿ ಹಾಳಾಗಲಿಲ್ಲ. ಇಂದಿಗೂ ಸಹ ಇನ್ನು ಹತ್ತು ದಶಕಗಳು ಕಳೆದರೂ ಸಹ, ಹತ್ತು ಸಾವಿರ ದಶಕಗಳು ಕಳೆದರೂ ಸಹ ಭಾರತೀಯ ಸಂಸ್ಕೃತಿಯನ್ನು ಹಾಗೇ ಉಳಿಯುತ್ತದೆ. ಯಾಕಂದರೆ ಭಾರತೀಯ ಸಂಸ್ಕೃತಿ ಒಂದು ಧರ್ಮ ಆಧಾರಿತ ಸಂಸ್ಕೃತಿ. ಪ್ರತಿಯೊಂದು ಸಂಸ್ಕೃತಿಯು ತನ್ನದೇ ಆದಂಥ ಒಂದೊಂದು ಒಂದೊಂದು ಧರ್ಮ, ಯಾವುದೇ ಧರ್ಮ ಆಗಿರ್ಬೋದು, ತನ್ನದೇ ಆದಂಥ ಸಂಸ್ಕೃತಿಯನ್ನು ಅಳವಡಿಸಿಕೊಂಡಿರುತ್ತದೆ. ಈಗ ಭಾರತೀಯ ಹೆಣ್ಣು ಮಕ್ಕಳು ಕುಂಕುಮವನ್ನು ಧರಿಸುವುದು ಅದು ಭಾರತೀಯ ಸಂಸ್ಕೃತಿ. ಕೈ ಬಳೆಗೆ ಕೈಗೆ ಬಳೆ ಹಾಕುವುದು ಭಾರತೀಯ ಸಂಸ್ಕೃತಿ. ಹೂ ಮುಡಿಯುವುದು ಭಾರತೀಯ ಸಂಸ್ಕೃತಿ. ಕಾಲುಂಗುರ ಧರಿಸುವುದು ಭಾರತೀಯ ಸಂಸ್ಕೃತಿ. ಮಾಂಗಲ್ಯ ಧರಿಸುವುದು ಭಾರತೀಯ ಸಂಸ್ಕೃತಿ. ಏನು ಅವರ ಉಡುಪು ಏನಿದೆಯಲ್ಲ ಅದು ಭಾರತೀಯ ಸಂಸ್ಕೃತಿ. ಈ ರೀತಿಯಾಗಿ ಮೊಘಲರ ಕಾಲದಲ್ಲಿ ಭಾರತೀಯ ಸಂಸ್ಕೃತಿ ಮೇಲೆ ದಾಳಿ ಮಾಡಿದ್ರು ಸಹ ಆದರೂ ಸಹ ಭಾರತೀಯ ಸಂಸ್ಕೃತಿಯನ್ನು ಹಾಗೆ ಉಳ್ಕೊಂಡು ಬಂತು. ಏನು ಕೆಲವೊಂದು ಸಮ್ಮಿಶ್ರ ಸಂಸ್ಕೃತಿ ಬೆಳವಣಿಗೆ ಆಯಿತು ಮಧ್ಯಯುಗೀನ ಕಾಲದಲ್ಲಿ. ಏನು ಅವರ ಕಲ್ಚರ್ ನಾವು ರೂಢಿಸ್ಕೊಂಡಿದ್ದು, ನಮ್ಮ ಕಲ್ಚರ್ ಸಮ್ಮಿಶ್ರ ಸಂಸ್ಕೃತಿಯ ಪ್ರತ್ಯೇಕವಾಗಿ ಹಳ್ಳಿಗಳಲ್ಲಿ ಆಚರಿಸುವಂತಹ ಮೊಹರಂ ಹಬ್ಬ ಇವತ್ತು, ಹೋಳಿ ಹಬ್ಬ ಸಮ್ಮಿಶ್ರ ಸಂಸ್ಕೃತಿಯ ಪ್ರತೀಕವಾಗಿ. ಅದೇ ರೀತಿಯಾಗಿ ಈ ಜಿಲೇಬಿ, ಜಾಂಗೀರ್ ಇವೆಲ್ಲವೂ ಆಹಾರದಲ್ಲಿ ಬದಲಾವಣೆಗಳಾದವು. ನಮ್ಮಲ್ಲಿದ್ದಂಥ ಆಹಾರಗಳು ಅವ್ರು ತಗೊಂಡ್ರು, ಅವರಲ್ಲಿದ್ದಂಥ ಆಹಾರಗಳನ್ನು ನಾವು ಮಾಡ್ಕೊಂಡ್ವಿ. ಈ ರೀತಿಯಾಗಿ ಭಾರತೀಯ ಸಂಸ್ಕೃತಿ ಪ್ರಾರಂಭವಾಗಿದ್ದು, ಅಂದರೆ ಮೊಘಲರು ಸಹ ಇಲ್ಲಿನ ಭಾರತೀಯ ಸ ಸಂಪದ್ಭರಿತವಾದಂತಹ ಸಂಸ್ಕೃತಿ ಮೇಲೆ ನೋಡಿ ಮೊಘಲರು ದಾಳಿ ಮಾಡಿದ್ರು. ಬ್ಯಾಕ್ಟೀರಿಯರು ಪ್ರಾಚೀನ ಕಾಲದಲ್ಲಿ ಬ್ಯಾಕ್ಟೀರಿಯನರಾಗಿರ್ಬೋದು, ನಾನು ಅವಾಗ ಹೇಳ್ದಂತೆ ಅವರು ದಾಳಿ ಮಾಡಿದ್ದಕ್ಕೂ ಸಹ ಇಲ್ಲಿನ ಭಾರತೀಯ ಒಂದು ಸಂಸ್ಕೃತಿ, ಭಾರತದಲ್ಲಿದ್ದಂಥ ಸಂಪತ್ತು. ಇನ್ನು ಅದಾದಮೇಲೆ ಏನು ಇಡೀ ವಿಶ್ವದಲ್ಲಿ ಏನಿವತ್ತು ನಾವು ಇಂಗ್ಲೆಂಡ್ನಲ್ಲಿ ಏನೇ ಪ್ರಾರಂಭವಾಗಿದ್ದು ಸಾವಿರದ ಎಂಟುನೂರ ಹದಿನೆಂಟರ ಕೈಗಾರಿಕಾ ಕ್ರಾಂತಿಯ ನಂತರ. ಆದರೆ ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ಪ್ಲಾಸಿಕ್ ಕದನ ಆಗಿರ್ಬೋದು, ಬಕ್ಸರ್ ಕದನ ಆಗಿರ್ಬೋದು, ಇವೆಲ್ಲವೂ ಸಹ ಭಾರತೀಯ ಸಂಪತ್ತು ದೋಚ್ಕೊಂಡು ಹೋಗಿ ಅಲ್ಲಿ ನಾವು ಇದು ಮಾಡಿದ್ವಿ ಅಂತ ಮಾಡ್ತಿದ್ರೆ ಇಡೀ ಜಗತ್ತು ಭಾರತದ ಕಡೆ ಭಾರತೀಯ ಸಂಸ್ಕೃತಿಯನ್ನು ಆಚರಣೆ ಮಾಡ್ತಾ ಇದೆ. ಇವತ್ತು ಭಾರತೀಯ ಪರಂಪರೆಯನ್ನು ಅಳವಡಿಸ್ಕೊಳ್ತಾ ಇದೆ. ಏನು ಇವತ್ತು ಭಾರತೀಯ ಪರಂಪರೆ, ಸಂಸ್ಕೃತಿ, ಕಲ್ಚರ್ ಏನಿದೆಯಲ್ಲ, ಆ ಕಲ್ಚರನ್ನು ಇಡೀ ವಿಶ್ವವೇ ತಿರುಗು ನೋಡುವಂತೆ ಆಗ್ತಾ ಇದೆ. ಈ ಕೊರೋನಾ ಸಮಯದಲ್ಲಿ ಭಾರತೀಯರು ಪ್ರಾ ಏನು ತನ್ನ ಪ್ರಾಚೀನತೆಯನ್ನು ರೂಢಿಸ್ಕೊಂಡಿತ್ತು, ಅದೇ ರೀತಿಯಾದಂಥ ರೂಢಿಸ್ಕೊಳ್ಳೋಕೆ ವಿಶ್ವವೇ ನಿಬ್ಬೆರಗಾಗುವಂತೆ ನೋಡ್ ಮಾಡ್ತು. ಅಂದರೆ ಹೊರಗಡೆ ಹೋಗಿ ಬಂದಂಥ ಸಂದರ್ಭದಲ್ಲಿ ಕೈ ಕಾಲು ತೊಳ್ಕೊಂಡು ಒಳಗಡೆ ಹೋಗುವಂಥ ಇದು ಒಂದು ಸಂಪ್ರದಾಯ. ಒಂದು ಯಾರೋ ಗೆಸ್ಟ್ ಬಂದರೆ ತೊಳ್ಕೊಂಡು ಒಳಗಡೆ, ಅದು ಒಂದು ಸಂಪ್ರದಾಯ. ಭಾರತೀಯ ಸಂಸ್ಕೃತಿಯಲ್ಲಿ ಈ ರೀತಿಯಾದಂತಹ ತನ್ನದೇ ಆದಂತಹ ಸಂಸ್ಕೃತಿಯನ್ನು ರೂಢಿಸ್ಕೊಂಡು ಇಡೀ ವಿಶ್ವಕ್ಕೆ ಇವತ್ತೇನು ಇನ್ನೂರೈವತ್ತು ವರ್ಷಗಳ ಕಾಲ ಭಾರತವನ್ನು ಆಳಿದಂತಹ ಬ್ರಿಟಿಷ್ ಏನು ಇಂಗ್ಲೆಂಡ್ ಇದೆಯಲ್ಲ, ಆ ಇಂಗ್ಲೆಂಡ್ಗೆ ಭಾರತೀಯ ಅಳಿಯನಾದಂತಹ ರಿಷಿಕ್ರವರು ಭಾರತೀಯ ಪ್ರಧಾನಿ ಅಂದರೆ ಸಾರಿ ಇಂಗ್ಲೆಂಡಿನ ಪ್ರಧಾನಿ ಮಂತ್ರಿಯಾಗಿ ಇವತ್ತು ಆಗಿರೋದು ನಮ್ಮ ಸಂಸ್ಕೃತಿ, ನಮ್ಮ ಕಲ್ಚರ್. ಅದೇ ರೀತಿಯಾಗಿ ನಮ್ಮ ಕಲ್ಚರ್ ಸಾವಿರಾರು ವರ್ಷಗಳು ಕಳೆದರೂ ಸಹ ಈ ಸಂಸ್ಕೃತಿ ಅನ್ನೋದು ಹಾಗೆ ಮುಂದುವರ್ಕೊಂಡು ಹೋಗ್ತಾ ಇರ್ತದೆ. ಇಂತಹ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳೋದು, ಬೆಳೆಸ್ಕೊಳ್ಳೋದು, ಬೆಳೆಸೋದು ನಮ್ಮ ಎಲ್ಲರ ಆದ್ಯ ಕರ್ತವ್ಯವಾಗಿರುತ್ತದೆ. ಇಂತಹ ಸಂಸ್ಕೃತಿ ಪರಂಪರೆ ಎಂದೆಂದಿಗೂ ಸಹ ನಾಶವಾಗುವುದಕ್ಕೆ ಸಾಧ್ಯವಿಲ್ಲ. ಇಂತಹ ಪರಂಪರೆಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಇಂದಿನ ಯುವಕರಿಗೆ ನಾನು ತಿಳಿಸುತ್ತೇನೆ.